ಓಡಾಡೋದು ಆದಿ
18 ಅಡಿನೇ ಬಿಡ್ರಿ ನೀವು.
18 10 ಅಡಿ ಓಡಾಡೋದು.
ನೀವು 18 ಅಡಿ ಯಜಮಾನ್ರೇ, 18 ಅಡಿನೇ ಬಿಡ್ರಿ.
18 ಅಡಿ ಅಂದ್ರೆ ರೂಲ್ಸ್ ಪ್ರಕಾರ 18 ಅಡಿ ಇರೋದು. ಇದು ಬಂಡಿ ಜಾಡು, ಬಂಡಿ ಜಾಡ್ನಾಗ 18 ಅಡಿ ಇರೋದು. ರೂಲ್ಸ್ ಪ್ರಕಾರ 10 ಅಡಿ ಓಡಾಡೋದು, 10 ಅಡಿ ಗಾಡಿ ಓಡಾಡೋದು.
18 ಅಡಿನೇ ಬಿಡಪ್ಪ ನೀನು. 18 ಅಡಿನ ದಾರಿ ಬಿಡು. ನಿನಗೇನು ನಾವು 19 ಬಿಡತ್ ಹೇಳ್ತಾ ಇಲ್ಲ. 18 ಅಡಿನ ಬಿಡ್ಬೇಕು.
ಅವ್ರು ಏನಿರೋದು 18 ಅಡಿ ಇರೋದು ರೂಲ್ಸ್ ಪ್ರಕಾರ. ನಾವು 10 ಅಡಿ ಬಿಡ್ತೀವಿ.
18 ಅಡಿನೇ ಬಿಡಪ್ಪ, ನಿನಗೆ ಜಾಸ್ತಿ ಬಿಡತ್ ಕೇಳೋರು ಯಾರ ನಿನ್ನ?
ಕೇಳೋದೇನಿಲ್ಲ, ನಾವು ಟ್ರೆಂಚ್ ಹೊಡ್ಸಲ್ಲ, ನಾವು ಲೆವೆಲ್ ಮಾಡ್ಕೊಂಡ್ ಬರ್ತೀವಿ. ನಾವು ಯಾಕೆ ಹೊಡಿಸ್ತಾರೆ?
18 ಅಡಿ ಒಳಗೆ ಹೊಡಸ್ಕೋತಾರಲ್ಲ ಅವರು. 18 ಅಡಿ ಒಳಗೆ, 18 ಅಡಿ ಬಿಟ್ಟು ಒಂದ್ ಗೇನು ಒಂದ್ ಇಂಚು ಹೊರಗೆ ಹೋಗಂಗಿಲ್ಲ.
ನಾವು ಹೊಡ್ಸಲ್ಲ, ಒಂದು ಏನೂ ಹೊಡ್ಸಂಗಿಲ್ಲ. ನಾವು 18 ನಾವೇನು ರೋಡ್ ಮಾಡ್ಕೊಡ್ತೀವಿ, ನೀರಾವರಿಗೆಲ್ಲ ಎಲ್ಲರೂ ಹಂಗೆ ಮಾಡ್ಕೊಟ್ಟಿದ್ರೆ ಎಲ್ಲರೂ ಮಾಡ್ತೀವಿ.
ಯಾಕೆ?
ನಾವಂತಿಲ್ಲ ಸರ್, ಯಾರು ಬಿಡ್ಕೊಟ್ಟಿಲ್ಲ.
ಪೂರ ಎಲ್ಲಾರು ಬಿಟ್ಟು ಕೊಟ್ಟವ್ರು. ಈಗ ನಿಮ್ದು ಒಬ್ಬಂದ ಪ್ರಾಬ್ಲಮ್, ನಿಮ್ದು ಒಬ್ಬರದೇ ಪ್ರಾಬ್ಲಮ್.
ನಂದೇನು ಪ್ರಾಬ್ಲಮ್ ಇಲ್ಲ. ನಾವೇನು ರೋಡ್ ನಾವು ಮಾಡ್ಕೊಡ್ತೀವಿ. ನಾನು ಟ್ರೆಂಚ್ ಹೊಡ್ಸಲ್ಲ ಸರ್, ನಾನು ಟ್ರೆಂಚ್ ಹೊಡ್ಸಲ್ಲ.
ಚಂದ್ರಶೇಖರ್ ಅವರೇ, ಚಂದ್ರಶೇಖರ್ ಅವರೇ, ಪ್ರತಿಯೊಬ್ರು ಸರ್ವೆ ನಂಬರಲ್ಲಿ ಬಿಟ್ಟು ಕೊಟ್ಟವ್ರೆ.
ನೀವು ಹೇಳೋದು ಸರಿ. ಹ್ಞೂ ಹ್ಞೂ
ನೀವು ಬಿಟ್ಟು ಕೊಡ್ತೀರೋ ಇಲ್ಲೋ?
ನಾ ಬಿಡ್ಕೊಡ್ತೀನಿ, ನಾ ಟ್ರೆಂಚ್ ಹೊಡ್ಸಲ್ಲ, ಹೊಡ್ಸಲ್ಲ.
ಯಾಕೆ ಟ್ರೆಂಚ್ 18 ಅಡಿ ಒಳಗೆ ಹೊಡ್ಕೋತಾರಲ್ಲ ಅವರು, ಏನ್ ನಿನ್ ಜಮೀನಾಗ ಹೊಡಿತಾರ?
ಒಳಗೆ ಹೊಡ್ಕೊಂಡ್ರು ಕೊಡ್ಸಲ್ಲ. ನನ್ನ ಜಮೀನ ಮತ್ತೆ ಹೊಡೆಯೋದು, ಬೇರೆ ಜಮೀನ ಹೊಡಿತಾರೆ.
18 ಅಡಿ ಏನು ಬರ್ತತೆ, 18 ಅಡಿ ಒಳಗೆ ಇರ್ತಾರಪ್ಪ. 18 ಅಡಿ ಬಿಟ್ಟು ಹೊರಗೆ ಹೋಗ್ತಿದ್ರೇನಪ್ಪ ನೀವು?
ಇಲ್ಲ ಸರ್, ಟ್ರೆಂಚ್ ಅದು ಹೊಡೆಯಂಗಿಲ್ಲ ನಾವು.
18 ಟ್ರೆಂಚ್ ಹೊಡಿಬಾರ್ದು, ನಾವು ಹೊಡಿಸ್ಕೊಡಲ್ಲ, ಅದು ನಿಂದು ತಪ್ಪು.
ನಾವು ರೋಡಿನೇ ನಾವು ತಪ್ಪೇನಿಲ್ಲ. ನಾವು ಈಗ ನಾವು
ಗೌರ್ಮೆಂಟ್ ನಕಾಸ್ಕೊಂಡ ದಾರಿ ಅಂತೆ 18 ಅಡಿ ಏನೈತಿ, 18 ಅಡಿ ಒಳಗೆ ಅವ್ರು ಹೊಡ್ಕೋತಾರ.
ನಾವು ಟ್ರೆಂಚ್ ಅಂತೂ ಹೊಡ್ಸಲ್ಲ ಸರ್. ರೋಡ್ ಮಾಡ್ಕೊಡ್ತೀವಿ, 18 ಅಡಿ ರೋಡನ್ನು ಮಾಡ್ಕೊಡ್ತೀವಿ ನಾವು, ತೊಂದರೆ ಮಾಡಲ್ಲ.
ಅಲ್ಲ, ನೀನ್ ರೋಡ್ ಮಾಡಿ ಕೊಡ್ತಿ, ಮಾಡ್ಕೋತಾರ ಅವ್ರು ರೋಡಿಗ.
ಮಾಡ್ಕೊಳ್ಬೋದು. ನಾವು ಟ್ರೆಂಚ್ ಹೊಡ್ಸಲ್ಲ. ನಾನು ಹೊಲ್ದಾಗೆ ಟ್ರೆಂಚ್ ಹೊಡ್ಸಲ್ಲ, ನಾನು ಬಿಡ್ಕೊಡಲ್ಲ, ಟ್ರೆಂಚ್ ಹೊಡ್ಸಲ್ಲ ನಾನು.
18 ಅಡಿ ಏನೈತಿ, 18 ಅಡಿ ಬಿಟ್ಟು ಕೊಡ್ಬೇಕು. 18 ಅಡಿ ಬಿಟ್ಟು ಕೊಡಲ್ಲ.
ಇಲ್ಲ ಸರ್, ನಾನು ಬಿಡ್ಕೊಡಲ್ಲ. ನನಗೇನಾದ್ರೂ 18 ಅಡಿ ಜಾಗ.
ಸರ್ವೆ ನಂಬರಲ್ಲೇ ದಾರಿ ಬಿಟ್ಟಿದ್ದಾರೆ.
ಹ್ಞೂ
ನಕಾಶೆ ಕಂಡ ದಾರಿ ಅಂತ ಹೆಂಗೈತೆ ಹಂಗ್ ಬಿಟ್ಟಿದ್ದಾರೆ. ಈಗ ನಿಮ್ದು ಒಬ್ರದ್ದು ಪ್ರಾಬ್ಲಮ್, ನೀವು ಬಿಡ್ತೀರೋ ಇಲ್ವೋ?
ನಮ್ಮ ನಾವು ಬಿಡ್ತೀವಿ ಸರ್, ನಾವು ರೋಡಲ್ಲೇ ಹೋಗೋದು.
ನಕಾಶೆ ಕಂಡ ನಕಾಶೆ ಅಂತೆ ದಾರಿ ಬಿಡ್ಬೇಕು.
ನಾವಂತೂ ಟ್ರೆಂಚ್ ಹೊಡ್ಸಲ್ಲ ಸರ್. ನಾವು ನೀವೇನು ಹೇಳಿದ್ರು ಟ್ರೆಂಚ್ ಅಂತೂ ಹೊಡ್ಸಲ್ಲ ನಾವು.
ಟ್ರೆಂಚು ನಕಾಶೆ ಕಂಡ ದಾರಿ ಐತೆ ಅಂದ್ರೆ ಟ್ರೆಂಚ್ ಆಗೋದು ಎಲ್ಲಾ ಕಡೆ ಹೊಡ್ಕೋ.
ಹಾಕಿ ಹೊಡಿತೀವಿ ಅಷ್ಟೇ. ಅದೇನು ಸರ್, ಇದು ದೊಡ್ಡ ರೋಡಲ್ಲ ಸರ್, ಇದು 18 ಅಡಿ ಇರೋದು.
ಇತ್ತಗೊಳ್ಳಿ ಮಾತಾಡಿ, ಇತ್ತಗೊಳ್ಳಿ ಮಾತಾಡಿ, ಇತ್ತಗೊಳ್ಳಿ ಇತ್ತಗೊಳ್ಳಿ ಮಾತಾಡಿ.
ನಾಕಾಶಿ ಬಂಡಿ ಜಾಡು ಅಂತ ಇರೋದು, ಬಂಡಿ ಜಾಡು ಅಂತ ಇರೋದು, 18 ಅಡಿ ಇರೋದು. ಬೇಕಾ ನೀನೆಲ್ಲನ ತಕ್ಕಂಬ. ಇದು ಬಂಡಿ ಜಾಡಿಗೆ 18 ಅಡಿ ಇರೋದು.
ಸರ್ ಎಷ್ಟು ಅಡಿ? ಬನ್ನಿ ಬನ್ನಿ ಸರ್, ಇಲ್ಲೇ ಬನ್ನಿ, ರಿಪೋರ್ಟ್
24 ಅಡಿ 30 ಅಡಿ ಇರುತ್ತೆ ಸರ್.
30 ಅಡಿ ಯಾರು ಬಿಟ್ಟಾರ ಮಾಮ?
ಫೈನಲ್ ಆಗತ್ತೆ, ಬನ್ನಿ.
30 ಅಡಿ ಯಾರು ಕೇಳಿಲ್ಲ, 30 ಅಡಿ ಕೇಳಿಲ್ಲ.
24 ಅಡಿ ಇರುತ್ತೆ, 18 ಅಡಿ ಇರೋದು, 18 ಅಡಿ ಇರೋದು.
ಯಾರು 18 ಹೇಳಾರಲ್ಲಪ್ಪ, 16 ಬಿಡ್ಲಿ.
ಹೇಳ್ತಾರಲ್ಲ ಗ್ರಾಮಸ್ಥರು, ಏನ್ ಹೇಳ್ತೀರಿ? ಬಿಟ್ಟು ಕೊಟ್ಟಿನ ಅಂತಾರ ಅವ್ರು.
ಈಗ ನಾನು ಕೇಳಿದ ಬಂದಿರೋದು ಇದು ಗೊತ್ತು ನನಗೂ.
ನೀವು ಮೂರನೇ ಸಾರಿ
ಮೂರ್ ಸತಿ ಯಾಕೆ ಹಂಗಾಡಿದ್ರು?
ಯಾರು ಮಾತಾಡಿ ಇವಾಗ?
ಒಮ್ಮೆ ನಾನೇ ಮನೆ ಕಟ್ಟಬೇಕಾಯ್ತು, ಬೇರೆ ಬೇಡ.
ಹಾ ಹಾ
ನಾನು ಲಾರಿ ತಂದೆ, ಲಾರಿ ಹೋಗಿಲ್ಲ, ಅಡಿಕೆ ಗಿಡ ಹೋಗುತ್ತೆ ಅಂದ್ರು.
ಹಾ ಹಾ ಹಾ
ಜೋಳ ಚಪ್ಪೆ ತುಂಬ್ಕೊಂಬಂದೆ, ಒಂದು ಅಡಿಕೆ ಗಿಡ ಹೋತು. ಅದಕ್ಕೆ ಬೇರೆಯವ್ರು ಕೊಟ್ಟೆಲ್ಲ ಹೇಳಿದ್ರು, ಅವ್ರ ಹೊಲ್ದಕ್ಕೆ ನಾನು ಹೋಗಿಲ್ಲ, ಲಾರಿ ಬಿಟ್ಟಿದ್ರೆ ಅಡಿಕೆ ಗಿಡ ಮುರಿತಿರಲ್ಲ ಅಂತ ಹೇಳಿದ್ರು.
ಹ್ಮ್ ಇರ್ಲಿ ಇರ್ಲಿ, ಇಲ್ಲೇ ಕಣ್ಣಿಗೆ ಕಾಣ್ತೈತಿ ಹೇಳ್ತೀನಿ.
ಬರ್ರಿ ಮುರಿದೈತಿಲ್ಲ, ಬರ್ರಿ ನೀವು
ಇವರಿಬ್ರು ಕಿತ್ತಾಡೋದಕ್ಕೆ ಈ ರೋಡ್ ಅಲ್ಲಾಸಿ ಇತ್ತು.
ಅಲ್ಲ, ಪಕ್ಕ ಬೋರು ಸೆಂಟ್ರಿ ಬಿಡುತ್ತೆ ರೋಡ್ಗೆ.
ಈಗಲೂ ಸಹ ಅಲ್ಲಾಸಿ ಬಿಟ್ಟು ಸೈಡ್ನ ಕೊಟ್ರೆ 10 ರೆಡಿ ಇದೀವಿ ನಾವೆಲ್ಲ. ನಮ್ಮೂರಲ್ಲಿ ಯಾರು ಅವ್ರನ್ನ ಇಲ್ಲಿ ಕೊಡು ಅಂತ ಕೇಳಾರೇ ಇಲ್ಲ.
ಈಗಲೂ ಅಷ್ಟೇ.
ನಡು ಮಧ್ಯದಾಗ ಯಾರಿಗೂ ಆದಿ ಬೇಕಿಲ್ಲ, ಅಲ್ಲೇ ಕೊಡ್ಲಿ.
ಮೊದ್ಲು ಬಿಟ್ಟಿದ್ರಲ್ಲ ಹಂಗೆ ಬಿಡ್ರಿ ಅವ್ರು, ಏನ್ ತಪ್ಪು?
ಈಗ ಬಿಟ್ಟು ಕೊಡದೇ ಇದ್ರೆ ಮುಂದೆ ದೊಡ್ಡ ಅಧಿಕಾರಿಗಳು
ಬೋರ್ ಐತೆ
ಅವ್ರ ಹೊಲ್ದಾಗೂ ನಾವು ರೋಡ್ ಮಾಡ್ಸಲ್ಲ.
ಬರ್ತಾರೆ, ಎಲ್ಲಿ ಐತೆ ಅಲ್ಲೇ ಹೊಕ್ಕತೆ.
ದೇವರಾಜ ನೋಡಿ ಸರ್, ದೇವರಾಜ
ಒಟ್ಟಿಗೆ ಅವ್ರಿಗೆಲ್ಲ ಉಳಿಸ 18 ಅಡಿ ಕೊಟ್ಟ.
ಚಿಕ್ಕಬಿಟ್ಟು ಅಷ್ಟೇ. ಅವ್ನು ನಾನು ಅಂತ ನಾವು ಗ್ರಾಮಸ್ಥದ್ದು.
ಅಷ್ಟೇ. ಇವ್ರಿಬ್ರು ಸರಿ ಆದ್ರೆ ಎಲ್ಲ ಕರೆಕ್ಟಾಗಿ ರೋಡ್ ಆಗುತ್ತೆ. ಇವ್ರಿಬ್ರು ಹೋಯ್ಕೊಂತ ಇಲ್ಲ, ರೋಡ್ ಆಗ್ತಾ ಇಲ್ಲ. ಏನ್ ಬೆಂಡ್ ಆದ್ರೆ ಏನ್ ಅಪಾರವಾಗಿ ಬೆಂಡ್ ಆಗಲ್ಲ, ಬೋರ್ ಗಾಡಿನೂ ಹೋಗುತ್ತೆ, ಎಲ್ಲ ಹೋಗುತ್ತೆ. ಅವ್ರವ್ರ ಮನಸ್ಸಾಗ ಏನೈತೆ
ಬರೀ ತಿಕ್ಲಾಡ್ದಂಗ ತಿಕ್ಲ ನನ್ನ ಮಗ ತಿಕ್ಲಾಡ ಮಾಡ್ಕೊಡ್ತೀನಿ.
ಉಳಿದ ಮ್ಯಾಟ್ರ ಏನು ಇಲ್ಲಪ್ಪ, ದಾರಿದಟ್ಟ ಮಾತಾಡ. ಈಗ ಅನು ಅಂತೇಳಿ ಮೂರನೇ ಬಾರಿ ಸರ್ಕಾರ ನಿನ್ನ ಮನೆ ಬಾಗಿಲಿಗೆ ಬಂದತ್ತೀಗ.
ಏನಾನ ಮಾಡ್ಕೊಳ್ಳಿ. ಬರ್ಲಿ, ಬಂದ್ರೆ ತೊಂದರೆ ಮಾಡಿಲ್ಲ.
ಮೂರ್ ಸರಿ ಮೂರನೇ ಬಾರಿ ಬಂದಿದ್ದು, ಮೂರನೇ ಬಾರಿ ಬಂದ್ರು ಅಡ್ಡಿಪಡಿಸ್ತಾ ಇದಾರೆ ನೀವು ಗ್ರಾಮಸ್ಥರಿಗೆ.
10 ಸತಿ ಬಂದ್ರೆ ಅಷ್ಟೇ ಸರ್ ನಾನು. ಹ್ಞೂ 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 ಹ್ಞೂ
ಗ್ರಾಮಸ್ಥರಿಗೆ ಅಡ್ಡಿಪಡಿಸ್ತಾರೆ, ನನಗಲ್ಲ, ಗ್ರಾಮಸ್ಥರಿಗೆ ಅಡ್ಡಿಪಡಿಸ್ತಾ ಇದಾರೆ, ಪಡಿಸ್ತಾ ಇದ್ದೀರಾ ನೀವು.
ನಾ ಗ್ರಾಮಸ್ಥರಿಗೆ ಅದು ನಾವು ಈಗಲ್ಲ ಸರ್, ನಾವು ರೋಡ್ ಟ್ರೆಂಚ್ ಅಂತ ಹೊಡ್ಸಲ್ಲ ಸರ್, ನಾವೇನೋ ರೋಡ್ ಮಾಡ್ಕೊಡ್ತೀವಿ. ನಾವು ದಾರಿ 18 ಅಡಿ, 18 ಅಡಿ ಬಿಡ್ತೀನಿ, ನಾನು ಟ್ರೆಂಚ್ ಹೊಡ್ಸಲ್ಲ.
18 ಅಡಿ ದಾರಿ ಬಿಟ್ಟು ಕೊಡ್ಬೇಕು. ಬಿಟ್ಟು ಕೊಡ್ತೀರೋ ಇಲ್ಲೋ?
ನೀವು ಟೇಪ್ ಹೊಡೋದು 18 ಅಡಿ ಬೇಕು.
18 ಅಡಿ ನೀ ಬಿಟ್ಟು ಕೊಟ್ಟ ಮೇಲೆ ಟ್ರೆಂಚ್ ಪ್ರಶ್ನೆನೇ ನಿನಗೆ ಬರಲ್ಲ.
ಹ್ಞೂ ನಂಗೆ ಹೊಡಿಸಲ್ಲ, ನಾನು ಅಲ್ಲಿಗನೆ ಬೇಡ ಓಡಾಡ್ಲಿ ಹೇಳು. ನಾನು
ಮೇಲೆ ನಿಂದಲ್ಲ
ಆ ಜಾಗ ಇರ್ತೈತೆ, ಓಡಾಡ್ಲಿ, ತೊಂದರೆ ಬೇಡ.
ಹೇಳ್ತಾ ಕೇಳು.
ಮಾತಾಡ್ತಾರೆ.
ಏ ಮಾತಾಡಿದ್ರೆ ತಪ್ಪಲ್ಲ ಬಿಡ, ಯಾರು ಒಬ್ರು ಮಾತಾಡ್ಬೇಕು, ಒಬ್ರೇ ಅಂದ್ರೆ ಸರಿ ಆಗುತ್ತೆ, ಒಬ್ರು
ಹಾಂ, ಅದೇ ಹೇಳು. ಈಗ
ಆಯ್ತು, ಹೇಳು ಯಜಮಾನ, ನೀನೇ ಹೇಳು.
ಮಾತಾಡ್ಬೇಕು ಮತ್ತೆ.
18 ಅಡಿ ಒಳಗೆ ಟ್ರೆಂಚ್ ಬರುತ್ತೆ ಅನ್ನೋಗಿದ್ರೆ ಹೇಳು.
ಹಾಂ
ಬಿಟ್ಕೊಟ್ನಿ ಅಂದಮೇಲೆ ಅದು ನಿಂದಲ್ಲ ಏನಪ್ಪ, ಅದು ನಾನು ತಿಳಿದ ಮಟ್ಟಕ್ಕೆ 18 ಅಡಿ ಬಿಟ್ಕೊಟ್ನಿ ಅಂದಮೇಲೆ ಅದು ನಿಂದಲ್ಲ, ಅದು ಗೌರ್ಮೆಂಟಿಂದು.
ಹ್ಞೂ ಅವತ್ತೇನು ಹೇಳಿದ್ರು, ಇಷ್ಟು ಜನ ಬಂದಿದ್ರು ಅವತ್ತು.
ನೀನು ಹೇಳು ಬೇಕಾದ್ರೆ.
ಅವತ್ತೇನು ಹೇಳಿದ್ರು ಗೊತ್ತಾ, ಈ ಬೇವಿನ ಕಡೆ ಆ ತೆಂಗಿ ಮರ ಕಡೆ ಅಂದ್ರು. ನಾನು ಅವತ್ತೆಲ್ಲ ತೆಂಗಿ ಮರ ಅಡಿಕೆ ಮರ ಎಲ್ಲ ಕಡದೆ.
ಅಡಿಕೆ ಗಿಡ ಕಟ್ಟಿದಾರಪ್ಪ, ಎಲ್ಲಾರು ಬಿಟ್ಟು ಕೊಟ್ಟಾರ, ನೀವ್ ಯಾಕೆ ಬಿಟ್ಟು ಕೊಡಲ್ಲ?
ಮತ್ತೆ ನಾವು ಆದಿ ಬಿಟ್ಟಿದ್ದೀವಿ, ತೊಂದರೆ ಮಾಡಲ್ಲ, ನಾವು ತೊಂದರೆ ಮಾಡಲ್ಲ.
ಮೊದಲ ಗೌರ್ಮೆಂಟ್ ದಾರಿಯಲ್ಲಿ ದಾರಿ ಅನ್ನೋದು ಗೊತ್ತಿದ್ದು ಯಾಕೆ ಗಿಡ ನೆಟ್ರಿ ನೀವು?
ಏನು ಗೌರ್ಮೆಂಟ್ ಯಾವ ಏನು ಓಡಾಡ್ತಿಲ್ಲ, ಬರೀ ಕಟ್ಟಿಗೆ ಗಾಡ ಓಡಾಡೋರು ಯಾರು ಗೊತ್ತಿರಲಿಲ್ಲ.
ತಪ್ಪ್ರಿ ಯಜಮಾನ್ರಿ ನಿಮ್ದು.
ಎಲ್ಲ ಸಹ ಅವಾಗ ಎಲ್ಲಿತ್ತು ಸಹ? ಈ ದಿನ ಎಲ್ಲಿತ್ತು?
ದಾರಿ ಇದ್ದಲ್ಲಿ ಗಿಡ ಕಟ್ಕೊಂಡಿರಿ.
ಈ ದಿನ ಎಲ್ಲಿಗೆ ಹೋಗಿದ್ರು? ಈ ದಿನ ಎಲ್ಲಿಗೆ ಹೋಗಿದ್ರು? ಮತ್ತೆ ಈ ದಿನ ಎಲ್ಲಿಗೆ ಹೋಗಿದ್ರು? ಈ ದಿನ ಎಲ್ಲರೂ ಅದಕ್ಕೆ ಮತ್ತೆ
ಮನೆಗೆ ಬೀಗ ಹಾಕಿಸ್ತೆ ರೋಡ್ ಹೋತು, ಮನೆಗೆ ಬೀಗ ಹಾಕ್ಸಿದ್ದೆ ಕುತ್ಕೊಂಡು 20 ಲಕ್ಷದ ಮನೆ ಬಿಟ್ಟಿದ್ರೆ ಮಾತಾಡ್ಬೇಡ.
ಏ ಅದು ಮನೆ ಲೆಕ್ಕಾಚಾರ ಕೇಳ್ಬೇಡ, ರೋಡ್ ಹೇಳಲ್ಲ, ಮನೆದಲ್ಲ ಲೆಕ್ಕಾಚಾರ ಮಾತಾಡ್ಬೇಡ.
ಮನೆಗೆ ಬೀಗ ಹಾಕಿಸ್ತ. ಏ ನೀನ್ ರೋಡಿನ ಮಾತಾಡ್ರೆ ಬೇರೆ ಯಾಕೆ ಮಾತಾಡ್ತೀಯ?
ಮನೆದ್ ಹೇಳಕ್ ಹೋಗ್ತಾರೆ, ಬರೀ ಅದನ್ನ ಹೇಳಕ್ ಹೋಗ್ತಾರೆ. ಹರಿಯಕ್ಕೆ ಯಾಕೆ ಅವ್ರು ಹೇಳು ಅದು ಆದಿ ತಲೆ ಬ್ಯಾರೆ ಮಾತಾಡ್ಬಾರ್ದು, ಆದಿ
ಏ ಅವರು ಹೇಳ್ತಾ ಬಿಡಿ, ನಿಮ್ದು ಹತ್ರ ಬಂದ.
ಸುಮ್ಮನೆ ಆಯ್ತು, ಅಲ್ಲಿ ಮಾತಾಡ.
ಮಾತಾಡ್ಬೇಕು. ಅದು ಬ್ಯಾರೆ, ಅದಕ್ಕೆ ದಾರಿ ದಾರಿ ಮಾತ್ರ ಬ್ಯಾರೆ ಮಾತಾಡಂಗಿಲ್ಲ.
ಈಗ ದಾರಿ ದಾಟ ಮಾತಾಡ್ರಿ.
ಈಗ
ದಾರಿ ದಾರಿ ಬೇಕು.
ಈಗ ನಿಮ್ಗೆ ಸಂಬಂಧ ಇವ್ರ ಹತ್ರ ಇವ್ರ ಹತ್ರ ಮಾತಾಡ.
ಅದೆಲ್ಲ
ಬಿಡ್ಸಿದ್ವಿ ಸರ್.
ಅಲ್ಲಿದ್ದ ಅವ್ರ ಹೊಲ್ತಕನ ರೋಡ್ ಮಾಡಿದೀವಿ, ಈಗ ಇವ್ರು ಬಿಡಂಗಿಲ್ಲ. ಈಗ ಏನ್ ಹೇಳ್ತಾರೆ, ಏನ್ ಕಾಲ್ ಕುಡ್ದಿದ್ದಾರೆ ತಾಂಬರಕ್ ಹೋಗಿ ನೀನು ಅಂತ ಕೇಳ್ತಾರೆ.
ನಾವ್ ಏನ್ ಕಲ್ಗುಟ್ಟಕ್ ಹೋಗುತ್ತೆ ಸರ್, ಹೋಗಕ್ಕಾಗುತ್ತೆ ಸರ್ ನಮ್.
ಆಗುತ್ತೆ, ಏನ್ ಕಾಲ್ ಕುಡ್ದಿದ್ದ ರೋಡ್ ತರಕಾಗುತ್ತೆ ಅಂತ. ನಾನು ಅಷ್ಟೊಂದು ಬಕ್ಕಿದೀವಿ ನಾವು. ನಮ್ಮೂರ್ ಸರಿ ನಮ್ಮರು, ನಮ್ಮೂರ್ ಜನ ಚೆನ್ನಾಗಿರ್ಲಿ ಅಂತ ನಾವು ಜವಾಬ್ದಾರಿ ತಗೊಂಡು ಮಾಡಕ್ ಹೋಗಿದ್ವಿ. ನಾವು ಓಡಾಡ್ಬೇಕಾಯ್ತು ಹೊಲ್ದಾಗ, ಅದಕ್ಕೋಸ್ಕರನ ಅಷ್ಟಕ್ಕೋಸ್ಕರ ಒಳ್ಳೆ. ಈಗ ಹೋಗು ಅಲ್ಲಿಂದ ತಗೊಂಬ ರೋಡ್, ಅದನ್ನ ಮಾಡ್ಕೊಂಬಂದ್ಮೇಲೆ ನಾನು ಬಿಡ್ತೀನಿ ಅಂತಾರೆ. ಇವ್ರ ಜಮೀನ್ ಲೆಕ್ಕ ಐತೆ, ಇದ್ದರ್ ಜಮೀನ್ ಲೆಕ್ಕ ಇಲ್ಲ ಸರ್. ಮತ್ತೆ ಇದ್ದರಿಗೆ ಮನೆ ಇದ್ದರ್ ಮಾತ್ರ ಜಮೀನು, ಇವ್ರ ಮಾತ್ರ ಜಮೀನು, ಇದ್ದರ್ ಜಮೀನ್ ಅಲ್ವಾ? ಇವ್ರು ಬಿಡ್ತಾರೆ, ಅದಂಗ್ ಬಿಡ್ತಾರೆ ಇವ್ರು.
ಆಮೇಲೆ ಸರ್ ರೋಡ್ ಆದ್ಮೇಲೆ ವ್ಯಾಲ್ಯೂ ಆಗೋದು ಇವ್ರಿಗೆ ಜಮೀನ್ಗೆ, ನಮ್ಮಪ್ಪನ್ಗೆ ಏನ್ ಅನುಕೂಲ ಆಗಲ್ಲ. ಇದನ್ನು ಸತ್ಯವಾಗಿ ಹೇಳ್ತೀನಿ ಕೇಳ್ಸ, ರೋಡ್ಗೆ ತರ್ಲೆ ಮಾಡಿದವ್ರು ಯಾವತ್ತೂ ಉದ್ಧಾರ ಆಗೋದಲ್ಲ, ಏನು ಅವ್ರಿಗೆ ವ್ಯಾಲ್ಯೂ ಜಾಸ್ತಿ ಆಗೋದು.
ಈಗಲೂ ಸಹ ನಮ್ಗೆ ಅವ್ರ ತೋಟ ಕಿತ್ ಕೊಡ್ಲೆ ನಮಗೆ ಬೇಕಾಗಿಲ್ಲ, ಸೈಡ್ ನಾಗ ಕೊಡ್ಲಿಲ್ಲ ನಾವ್ ಮಾಡ್ಕೊಂಡು ಹೋಗ್ತೀವಿ.
ಅವ್ರೆಲ್ಲನ ಕೊಡ್ಲಿ ಸಾ, ಅವ್ರೆಲ್ಲನ ಕೊಡ್ಲಿ ಹೇಳು.
ಅವ್ರ ಹೊಲ್ದಾಗ ಸೈಡ್ ನಾಗ ಕೊಡ್ಲಿ, ನಮಗೆ ರೋಡ್ ಬೇಕು ಅಷ್ಟೇ. ನಮ್ಗೇನ್ ಅವ್ರ ತೋಟ ಹಾಳು ಮಾಡ್ಕೊಂಡ್ ಕೊಡ್ರಿ ಅಂತ ಇಲ್ಲ, ಅವ್ರ ಮನೆ ಹಾಳು ಮಾಡ್ಕೊಂಡ್ ಕೊಡ್ರಿ ಅಂತ ಕೇಳ್ತಾ ಇಲ್ಲ.
ಅವ್ರು ಚೆನ್ನಾಗಿರ್ಲಿ, ತೀರಾ ನಾವ್ ಹಾಳಾಗ್ ಹೋದ್ರು ಹೋಗೋಣ, ಅವ್ರು ಚೆನ್ನಾಗಿರ್ಲಿ ಹೇಳು.
ಅವ್ರ ಚೆನ್ನಾಗಿ ನಮ್ಗೇನು ಸಾರ್ ಜನರಿಗೆ ರೋಡ್ ಕೊಡ್ಲಿ, ಸೈಡ್ ನಾಗೆ ಕೊಡ್ಲಿ, ನಾವು ಹೋಗಕ್ ರೆಡಿ ಇದೀವಿ, ನಮ್ದೇನಿಲ್ಲ ಅಭ್ಯಂತರ.
ಏನಾಯ್ತಾ ಸರ್ಕಾರದ ಅನುಮತಿ ಪ್ರಕಾರ ನಾವು ಹೋಗ್ತೀವಿ ಸರ್ ಅಷ್ಟೇ.
ಅವ್ರ ನಕಾಶೆಗಿದ್ರು ನಕಾಶಿನೇ ಕೇಳಿಲ್ಲ ನಾವು. ಒಟ್ಟಿಗೆ ಅವ್ರ ಹೊಲ್ದಾಗ ನಕಾಶೆಗೆ ಐತಾ, ಅಲ್ಲಿ ಕೊಡಕ್ ಅವಕಾಶ ಇಲ್ವಾ, ಬೇರೆ ಕಡೆ ಕೊಡ್ಲಿಲ್ಲ, ನಾವು ಮಾಡ್ಕೊಂತೀವಿ.
ನಾವ್ ನೋಡಿ ಸಾ, ಇವಾಗ ರೆವಿನ್ಯೂ ಒಳಗೆ ಏನ್ ಹೇಳಿರು ಅಂದ್ರೆ.
ಅಳತೆ ಮಾಡಿರೋ ಏನ್ ಹೇಳ್ತಾರೆ ಅದೇ ಹೇಳಿದ್ನಲ್ಲ ಸರ್, ನೀವೇ ನೋಡಿರಲ್ಲ.
ಆ ಕಡೆಗೆ ಐತೆ, ಈ ಕಡೆಗೆ ಐತೆ, ನಿನ್ಗೆ ನ್ಯಾಯವಾಗಿ ಅಳಿಯಕ್ ಬರಲ್ಲ ಅಂತ ಹೇಳಿ ಅಳಿಯರ್ ಮೇಲೇನೆ ಡಿಪೆಂಡ್ ಆಗಿ ಹೋಗ್ತಾ ಇದ್ದಾರೆ. ಸರಿ, ಅಳಿಯರ್ ಮೇಲೇನೆ. ಅಳಿಯರ್ ಥರ್ಡ್ ಕ್ಲಾಸ ಅಥವಾ ಸರ್ಕಾರ ಥರ್ಡ್ ಕ್ಲಾಸ ಮಾತಾಡ್ಬೇಕು, ಇಲ್ಲ ಅಂತ ಅಲ್ಲ. ಯಾಕ್ ಗೊತ್ತಾ, ಅಳಿಯರೇ ಥರ್ಡ್ ಕ್ಲಾಸ ಗತ್ತಾಗಿ ಮಾತಾಡ್ಬೇಕು ಸರ್. ಮಂಜುನಾಥ್ ಸರ್ ಮಾತಾಡಿದ್ರು, ನಾವು ತಪ್ಪಾದ್ ಮಾತಾಡಲ್ಲ, ಗತ್ತಾಗಿ ಮಾತಾಡ್, ನಾನು ಅವ್ರ ಪರ ಅಲ್ಲ, ಗತ್ತಾಗಿ ಮಾತಾಡ್ಬಿಟ್ಟು ಮಾಡಿರು.
ತಹಸೀಲ್ದಾರು ಇವತ್ತು ಹೋಗಿ ಕಡಕಾಗ ಅವ್ರನ್ನ ಹೋಗಿ ಸರ್ವೆ ಮಾಡಿ ಅವ್ರು ಕಂಪ್ಲೀಟ್ ಆಗಿ ಎಲ್ಲಿ ಹೋಗುತ್ತೆ ಅಷ್ಟು ಹೋಗುತ್ತೆ, ಅಷ್ಟು ಜಾಗ ಬಿಡಿಸ್ಕೊಟ್ಟು ಬರ್ರಿ ಅಂತ ಕಳಿಸಿದಾರೆ. ಈ ಸರ್ವೆ ಆಫೀಸರ್ ಏನ್ ಹೇಳ್ತಾರೆ, ಹೇಳಪ್ಪ ಇಲ್ಲಿ ಹೋಗುತ್ತೆ ಮಾಡ್ಕೊಳ್ರಿ, ಅವ್ರು ಬಿಡಲ್ಲ, ನಮ್ಮ ತರ್ಲೆ ಅಂತಾರೆ, ಲೈಸೆನ್ಸ್ ಕೊಡು ನಾನೇ ಮಾಡಿಸ್ತೀನಿ ಅಂತಾರೆ.
ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಹೋಗುತ್ತೆ, ಆ ತರ ಮಾತಾಡ್ಬಾರ್ದು ಸರ್.
ಆಮೇಲೆ ನೀವು ರೋಡ್ ಮಾಡಿ ಸಾಕ್ ಬಂದಿದ್ರೆ ಒಂದು ಲೈಸೆನ್ಸ್ ಕೊಡು ಅಂತಾರೆ, ನನ್ ಲೈಸೆನ್ಸ್ ಇಲ್ಲ ಸರ್ ಅಂತ. ನಾವು ಈಗ ನೋಡಿ ಈತ ಇನ್ನೊಬ್ಬ ಕೆ ಬಿ ರಮೇಶ ಐದು ಐದು ಜೊತೆಯಾಗಿ 10,000 ಹಾಕೊಂಡು ನಾವು ರೋಡ್ ಕ್ಲೋಸ್ ಮಾಡ್ಬೇಕಂತ ಮಾಡಿದೀವಿ
ರೈತ ಸರ್ಕಾರನೇ ಹೇಳುತ್ತೆ ರೈತನ ಬೆನ್ನೆಲುಬು ಅಂತ ಸರ್ಕಾರ ಹೇಳುತ್ತೆ. ರೈತರಿಗೆ ಯಾವುದೇ ತರ ಬೆನ್ನು ಇದಿಲ್ಲ.
ಬೆನ್ನಿಗೆ ಚೂರಿ ಹಾಕ ಲೆಕ್ಕಾಚಾರ ಬಿಟ್ರೆ ಯಾವ್ದಿಲ್ಲ,
ಆ ಲೆಕ್ಕಾಚಾರನೇ ಬಿಟ್ರೆ ಇನ್ಯಾವ್ದು ಮಾತಾಡಕ್ ಹೋಗಲ್ಲ, ಮಾಡಲ್ಲ ಕೆಲ್ಸ.
ಸರ್. ಮತ್ತೆ ಹೇಳ್ತೀವಿ, ಇಲ್ಲಿಂದ ಇಲ್ಲಿ ಜಮೀನಾಗ ಹೋಗೋರ್ಗೆ ನಮ್ಗೆ ಅವ್ರದ್ದೊಂದು ಕುಂಟೆ ಜಮೀನ್ ಬೇಡ, ಸರ್ಕಾರಿ ರೋಡ್ ಏನಾನ ಇದ್ರೆ ಕೊಡ್ರಿ, ಇಲ್ದ್ರೆ ಬೇಡವೇ ಬೇಡ, ಬೇಡ ನಮ್ಗೆ ಅಷ್ಟೇ ಬೇಕಾಗಿರೋದು.
ಇಲ್ಲಾಂದ್ರೆ ಬೇಡವೇ ಬೇಡ, ಹತಡೆ ಮಾಡ್ಲಿ ಹೇಳು, ದಾರಿ ಮಾಡ್ಲಿ ಹೇಳು.
ನಾವು ರೋಡ್ ಕೇಳಕ್ ಹೋದ್ವಿ, ಕಡಿತೀವಿ, ಅದ್ ಯಾರ ನನ್ನ ಮಕ್ಳು ಬರ್ತಾರೆ ಇಲ್ಲಿ, ಯಾರು ಬರ್ತಾರೆ ಅಂತಂದ್ರೆ ನಾವು ಏನೋ
ಇನ್ನೊಂದು ಅವ್ರಿಗೆ ಅನುಕೂಲ ಆಗಿ ಮನೆ ಮಠ ಇದ್ರೆ ಸೈಡ್ ನಾಗ ಕೊಡ್ಲಿ, ನಾವ್ ಅಲ್ಲೂ ರೆಡಿ ಇದೀವಿ ಮಾಡ್ಕೊಂಬಕ್ಕೆ. ನಮ್ಗೇನು ಆದಿ ಬೇಕು, ಅವ್ರನ್ನ ಹಾಳು ಮಾಡಿ ನಾವು ಆದಿ ತಗೊಂಡೋಗ್ಬೇಕು ಅಂಬುದು ನಮ್ಮ ಎದೆಯಾಗೂ ಇಲ್ಲ, ಅಷ್ಟೇ ನಮಗೆ ಬೇಕಾಗಿರೋದು.
ಈಗೆಲ್ಲ ಪೊಲೀಸ್ನವರು ಇದಾರೆ, ಎಲ್ಲರೂ ಇದ್ರು ಮಾಡ್ಬೋದು.
ಸರ್ ಸರ್ ಇಲ್ಲ ಸರ್, ನಾವು ಹೇಳ್ತೀವಲ್ಲ, ಇದುವರೆಗೂ ನಾವು ರೋಡು ಕಾಂಟ್ರಾಕ್ಟ್ ಆಗಿ ಇವ್ರು ಹೇಳ್ದಂತೆನೆ 5-6 ಜನ ಸೇರ್ಕೊಂಡು ಮಾಡ್ತಾ ಇದೀವಿ.
ಯಾರು ಮಾತಾಡ್ತಾನೆ ಇಲ್ಲ ಸರ್, ಇಲ್ಲೇ ಇದಾರಲ್ಲ ನಿಂತ್ಕೊಂಡವ್ರು ಅಷ್ಟೇ, ಯಾರು ಮಾತಾಡಲ್ಲ.
ಒಂದು ವೇಳೆ ಹತ್ತಿ ಗಿಡ 3 ತಿಂಗಳು 6 ತಿಂಗಳು ಬರೋ ಹತ್ತಿ ಗಿಡ ಇದ್ರ ಸಮೇತ ಸೈಡ್ನಾಗೆ ಬಂದಿದೀವಿ.
ಬಂದಿದೀವಿ,
ಯಾಕೊತ್ತಾ, ಅನುಕೂಲ ಆದ್ಮೇಲೆ ಬಿಟ್ಕೊಂಡ್ ಕೊಡ್ಲಿ, ಅನುಕೂಲ ಆದ್ಮೇಲೆ ಬಿಟ್ಕೊಂಡ್ ಕೊಡಿ.
ನಾವು ಅವ್ರಿಗೆ ಕೇಳಿದೀವಿ ಸರ್, ನಾವ್ ಅವ್ರಿಗೆ ಹೇಳಿದೀವಿ ನೋಡಪ್ಪ ಹತ್ತಿ ಗಿಡ ಕ್ಲೋಸ್ ಆದ್ಮೇಲೆ ನೀನೇ ಮಾಡ್ಕೊಂಡ್ ಕೊಡಪ್ಪ, ಬಿಟ್ಕೊಂಡ್ ಕೊಡು ಅಂತ
ನೀನೇ ಮಾಡ್ಕೊಡು ಅಂತ ಹೇಳಿದೀವಿ.
ಒಂದೇ ಸಾಲ್ ಬರ್ಲಿ ಸರ್, ಒಂದೇ ಸಾಲ್ 100ರಿಂದ 150 ಗಿಡ ಇರುತ್ತೆ ಅಷ್ಟೇ ಬರ್ಲಿ ಹೇಳಿ, ಬೇಡ ಅಂತ ನಾವು ತೊಂದರೆ ಮಾಡಿಲ್ಲ.
ಅವ್ರಿಗೆ ಮಾರ್ಕ್ ಹಾಕಿ ತೋರ್ಸ್ಕೊಂಡ್ ಬಂದಿದೀವಿ.
ಸೈಡ್ನಾಗೆ ನಾವು ಬಂದಿದೀವಿ, ಅನುಮತಿ ಕೊಟ್ಟಿದ್ವಿ ನಾವು ರೈತರಿಗೆ. ಇದ್ದಿದ್ರಾಗ ನಮ್ಗೊಂದ್ ಸ್ವಲ್ಪ ಅವಕಾಶ ಮಾಡ್ಕೊಂಡ್ ಕೊಡ್ಬೇಕು.
ಈಗ ಅವ್ರೇನ್ ಹೇಳೋರು, ಜಿಂಜಪ್ಪನ ದೇವಸ್ಥಾನ
ಅಪ್ಪ ಸತ್ರ ನಾನು ಜೀವನ ಮಾಡೋದು, ನಾನು ಬಿಡಲ್ಲ.
ಅದನ್ನೇ ಮಾಡಿ ಸರ್ ಒಂದ್ಸಲ ತಡವಾಗಿ. ಅವತ್ತು ಏನ್ ಮಾಡಿದ್ರು ಗೊತ್ತಾ, ನಾವು ಕಾಂಪೌಂಡ್ ಬಾಗ್ಲು ಹೇಳಿವಿ ಆಟಿ ವಾರವಲ್ಲ, ಅಲ್ಲಿ ಬರಲ್ಲ ಅಂದ್ರು. ಇವರೇ ಹೋಗಿ ಎರಡು ಮೂಲೆ ಅಳದ್ರು. ಅದೇ ಆದಿ ಹಿಂಗಲ್ಲ, ಅದಕ್ಕೆ ಹೇಳಿದ್ದು ಮೂಲೆ ಜಾಸ್ತಿ. ಪಾಪ ಅಲ್ಲಿಂದ ಕ್ರಾಸ್ ಐತೆ, ನನ್ನ ಹತ್ರ ಕೆತ್ತಿ ಐತೆ, ಬಿಟ್ರೋಡು ಈ ಕಡೆಯಿಂದ ಕೆತ್ತಿ.
ಅವಾಗ ಅಳದಾಗ ನೋಡ್ಕೊಂಬನ್ನಿ ಹೇಳು ಅಂತ ಸುಮ್ಮನೆ ಆದ್ವಿ. ಅಲ್ಲಿ
ಅದೇ ತಪ್ಪು ಮಾಡೋದು. ಅಳದ ನೋಡ್ಕೊಳ್ಳೋಣ ತಂದಾಗ ಗಿಡ ಗಂಟಿ ಬೆಳೆದಿರ್ತವೆ, ಅದು ತೊಂದರೆ ಆಗತ್ತಿಲ್ಲ ನಿಮಗೆ.
ಯಾರು ಹೇಳಿದ್ರು ಕೇಳಂಗಿಲ್ಲ. ನಾವೆಲ್ಲ ನಾವು ಮಾಡ್ಕೊಡ್ತೀವಿ ಅಂದಿರೋದು ಇದು ಗೊತ್ತು ನನಗೂ.
ನೀವು ಮೂರನೇ ಸಾರಿ
ಮೂರ್ ಸತಿ ಮೂರ್ ಸತಿ ಮೂರ್ ಸತಿ ಯಾಕೆ ಹಂಗಾಳಿದ್ರು?
ಯಾರು ಮಾತಾಡಿ ಇವಾಗ?
ಸ್ವಾಮಿ, ನಾನೇ ಮನೆ ಕಟ್ಬೇಕಾಯ್ತು, ಬೇರೆ ಬೇಡ. ನಾನು ಲಾರಿ ತಂದೆ, ಲಾರಿ ಹೋಗಿಲ್ಲ, ಅಡಿಕೆ ಗಿಡ ಹೋಗುತ್ತೆ ಅಂದ್ರು. ಜೋಳ ಚಪ್ಪೆ ತುಂಬ್ಕೊಂಬಂದೆ, ಒಂದು ಅಡಿಕೆ ಗಿಡ ಹೋತು. ಅದಕ್ಕೆ ಬೇರೆ ಕೊಟ್ಟೆಲ್ಲ ಹೇಳಿ ಅವ್ರ ಹೊಲ್ದಕ್ಕೆ ನಾನು ಹೋಗಿಲ್ಲ, ಲಾರಿ ಬಿಟ್ಟಿದ್ರೆ ಅಡಿಕೆ ಗಿಡ ಮುರಿತಿಲ್ಲ ಅಂತ ಹೇಳಿ. ಬರ್ರಿ, ಮುರ್ದಕ್ಕಿಲ್ಲ, ಬರ್ರಿ ನೀವು.
ಇರ್ಲಿ ಇರ್ಲಿ, ಇಲ್ಲೇ ಕಣ್ಣಿಗೆ ಕಾಣುತ್ತೆ ಹೇಳಿ ಸ್ವಾಮಿ. ಹೇಳ್ತಾರಲ್ಲ ಗ್ರಾಮಸ್ಥರು, ಏನ್ ಹೇಳ್ತೀರಿ? ಬಿಟ್ಟು ಕೊಟ್ಟಿನ ಅಂತಾರ ಅವ್ರು.
ಈಗ ನಾನು ಕೇಳಿದ್ರೆ ಚೈನ್ ಹೇಳ್ದ ಅವ್ನ ಹೊಲ್ದಾಗ ಎಷ್ಟು ಗುಂಟೆ ಬರುತ್ತೆ ಅಷ್ಟು ಗುಂಟೆ ಬಿಡ್ರಿ.
ಆ ಥರ ನಾವು ಹಳೆ ಮರ ಇದಾವ ಸರ್, ನಾವು ಅದೇ ನೆಟ್ಟಿಗೆ ಬಿಡೋದು. ನಾವು ಹಳೆ ಮರ ತಕ್ಕಂತೀವಿ, ನಾವು ಬೋರ್ ಹೋಗುತ್ತೆ, ನಾವು ಬಿಡಲ್ಲ. ನಾವು ಹಳೆ ಕಡೆ ಮರ ಕಡೆ ಇದ್ದು ತೆಗಿತೀವಿ, ಇತ್ಲ ರೋಡ್ ಹಾಕಿಸ್ತೀವಿ ನಾವು.
ಯಜಮಾನ, ಸರ್ಕಾರಿ ರಸ್ತೆಯಲ್ಲಿ ಬೋರ್ ಹಾಕೋ ತಪ್ಪಲ್ಲ ನಿಂದು.
ಎಲ್ಲಿ ಎಲ್ಲಿ ತಪ್ಪೈತೆ?
ಮತ್ತೆ ಈಗ ನೀ ಅದು ಬರ್ತೈತೆ, ಅಲ್ಲಿ ಹೋದ್ರು ದಾರಿ ಮಾಡಿದ್ರು.
ಕೊನೆಯಲ್ಲಿ ಬರುತ್ತೆ ಅಂತ ಹೇಳೋದು ಹಂಗಾರೆ ಎಲ್ಲಾನು ಹಂಗಾರೆ ಸರ್ಕಾರಿ ರಸ್ತೆಗೆಲ್ಲ ಹಂಗಾರೆ ಬೋರ್ ಕೊಡ್ತೀರ?
ಎಲ್ಲವೂ ಸರ್ಕಾರಿ ರಸ್ತೆಯಲ್ಲೇ ಬಂದಿದ್ದು.
ಅವಾಗ ಹೆಂಗ್ ಬೇಕು ಹಂಗೆ ಮಾತಾಡ್ತೀಯ. ಏನ್ ಮಾತಾಡ್ತಿ? ಎಲ್ಲ ಐತೆ, ಆತೈತೆ, ತತ್ಕೊಂಡ್ ನಡಿ.
ಏನ್ ನಕಾಶೆಗೆ ಎಲ್ಲೈತೆ ಅಲ್ಲಿ ಅಳಿಸ್ಕೊಳಯ್ಯ?
ನೀನು ಬಿಡೋಣ ನಕಾಶೆ.
ಸುಮ್ನೆ ಯಾಕೆ ಅವ್ರು ಹೇಳಿದಾಗ ನೀನ್ ಮಾಡಿ ಬಿಡ. ತಹಸೀಲ್ದಾರ್ ಇವತ್ತೇನಿದೆ ಗೊತ್ತಾ, ಸಾರ್ವಜನಿಕರಿಗೆ ತೊಂದರೆ ಆಗೋದಾದ್ರೆ ಸೈಡ್ ನಮ್ಗೆ ತಗೊಂಡೋಗ್ರಿ ಅಂತ ಹೇಳಿದ್ದಾರೆ. ಅದನ್ನ ನೀವು ಪಾಲಿಸ್ರಿ. ನೀನ್ ಹೇಳಿದ್ರೆ ಕಡೆಯಲ್ಲಿ ಕೊಡ್ತೀನಿ ಅಂದ್ರೆ ನಾವು ಮಾಡಕ್ ರೆಡಿ ಇದ್ದೀವಿ, ಅದ್ರಾಗೇನು ಅಬ್ಜೆಕ್ಷನ್ ಇಲ್ಲ.
ಕೊಡ್ತೀನಿ ಬಿಡು, ಅವರೆಲ್ಲ ಕೊಡ್ತೀನಿ ನಾನು. ಅವ್ರ ಸೆಂಟ್ರ್ ಕೇಳ್ತಾರೆ.
ಅವ್ರು ಒಂದೇ ಮಾತು ಹೇಳಿದ್ದು, ತೆಂಗಿನ ಗಿಡವ ಅಡಿಕೆ ಮರ ಇದ್ದು ಮೊಗ್ಲ ಬೈಲ ಜಾಗ ಇದ್ರೆ ಮಾಡ್ಕೊಂಡು ಹೋಗಕ್ಕೆ ಅವಕಾಶ ಐತೆ, ಅದ್ರ ಮಾಡ್ರಿ ಅಂತ ಹೇಳವ್ರಿ. ಬಾ ಬಾ ಬಾ.
ಹೊಲ್ದಾಗ ಮನೆ.
ಆಯ್ತು. ಏನಿಲ್ಲ ಸರ್, ನಕಾಶೆ ರೋಡ್ ಐತೆ, ಸರ್ವೇರೆಲ್ಲ ಬಂದಿದ್ದಾರೆ, ರೋಡ್ ಬಿಡ್ರಿ ಅಂತ ಕೇಳ್ತಾರೆ.
ಹಾಂ, ಎಲ್ಲಿಗೆ ಹೋಗ್ತೈತೆ ಇದು?
ಇದು ಕೋಡಿಹಳ್ಳಿ ಜುಂಜಪ್ಪನ ದೇವಸ್ಥಾನ.
ನಕಾಶೆಗೆ ಐತಾ?
ಹ್ಞೂ, ನಕಾಶೆಗೆ ಐತೆ.
ಈಗ ಏನು ಅಂತಾರೆ?
ಇವ್ರು ಅದೇ ಈಗ ಅಲ್ಲೇ ಮೊದಲೇನು ಮಾಡಿದ್ರು, ಅಲ್ಲಿ ಮೂಡ್ಗಳಲ್ಲೇ ಪೂರ್ವದಾಗ ಬಿಟ್ಟಿದ್ರು.
ಹ್ಞೂ
ಅವ್ರ ಅಣ್ಣ ತಮ್ಮಗಳು ವೈಯಕ್ತಿಕವಾಗಿ ಏನಾಯ್ತು, ಇಲ್ಲ ನಕಾಶೆಗೆಲ್ಲೇ ತಲ್ಲೇ ಬಿಡ್ರಿ ಅಂತ ಕಿತ್ತಾಡ್ಕೊಂಡ್ರು.
ಹ್ಞೂ
ಕಿತ್ತಾಡ್ಕೊಂಡು ಈಗ ಬಿಟ್ಟಿದ್ದಾರೆ, ಇಷ್ಟೇ ಸಾಕು, ಇದ್ರಾಗೆ ಓಡಾಡ್ರಿ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದಾಗಲ್ಲ, 20 ಅಡಿ ರೋಡ್ ಇರೋದು ನಕಾಶೆಗಿದು,
ಹಾಂ, ಇದೆಷ್ಟು ಬರ್ತೈತೆ?
20 ಅಡಿ ಇರೋದು. ಇದೊಂದು ಎಷ್ಟು ಬರುತ್ತೆ, 6 ಅಡಿನ 8 ಅಡಿ, 6 ಅಡಿ ಬರ್ಬೋದು ಅಷ್ಟೇ ಇದು.
ಹಾಂ ಹಾಂ
ಇವ್ರು ಅದಕ್ಕೆ 6 ಅಡಿ ಹೆಂಗೆ ಓಡಾಡೋಕ್ಕಾಗುತ್ತೆ? ಒಂದು ಬೋರ್ ಗಾಡಿ ತಂದ್ರೆ ಹೋಗಲ್ಲ, ಒಂದು ಟ್ಯಾಕ್ಟ್ರಿ ತಗೊಂಡ್ರು ಹೋಗಲ್ಲ. ಆಗ ನೋಡಿ ಮೊನ್ನೆ ಯಾರೋ ಒಂದು ಮೂರು ಹಾಕಿದಾರಲ್ಲ ಅಲ್ಲಿ ಅಡಿಕೆ ಗಿಡ ಓಡಾಡ್ಬೇಕಾದ್ರೆ, ತಿರುಗಿ ಹಿಂಗೆ ಅಡಿಕೆ ಗಿಡ ಮೂರು ಹಾಕ್ತಾರೆ ಅಂತ ಗಲಾಟೆ ಮಾಡ್ತಾರೆ, ಗಲಾಟೆ ಒಯ್ದಾಡ್ಬೇಕು.
ಹ್ಞೂ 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 ಹ್ಞೂ
ಇವ್ರು ಆದಿ ಕೇಳಿದ್ರೆ ಆದಿ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ.
ಯಾಲೇ 23ರಾಗೆ ಸರ್ವಿ ಕಟ್ಟಿರೋದು, ಅವಾಗಿನಿದ್ದಲೂ ಅಳದವ್ರಿ, ಅವಾಗಿನಿದ್ದಲೂ ಬಿಡ್ತಾ ಇಲ್ಲ. ಇವ್ರು ಅಣ್ಣ ತಮ್ಮಗಳು ಇಬ್ಬರು.
ಒಂದ್ಸತಿ ನೋಟಿಸ್ ಇಶ್ಯೂ ಮಾಡಿದ್ರು. ಅವಾಗಲೂ ಸಮೇತನ ಅವ್ರು ಬಂದು ಎಲ್ಲಾರ್ಗು ಬಂದಾಗ ನಾವು ಎಲ್ಲ ನೋಟಿಸ್ ಎಲ್ಲ ತಗೊಂಡೋಗಿ ಕೊಟ್ಟಿದೀವಿ, ಈ ತೋರ್ಸಿ ಗಳಪಿನ ತಿಂತಾರು ಅಂತಾನ. ತಿರ್ಗ ಆಮೇಲಿಂದ ನೀವೇ ತೆರವುಗೊಳಿಸ್ರಿ ಅಂತ ನಾವೇ ಕೊಟ್ವಿ. ನಾವ್ ತೆರವುಗೊಳಿಸ್ರಿ ಅಂತ ಕೊಟ್ಟಾಗ ಅವರೇ ಬಂದ್ ಹೇಳಿರುನು ಬಿಡ್ತಾ ಇಲ್ಲ ಅಂದ್ರೆ ಇದು ಯಾರು ಕ್ರಮ ತಗೋಬೇಕು ಅವ್ರು ತಾಂಬ್ಲೇಳು.
ಈಗ ಸರ್, ಇವ್ರ ಹೊಲ್ದಾಗ ರೋಡ್ ಮಾಡಿದೀವಿ, 4 ಗಿಡ ಹೋಗ್ತವೆ.
ನಾನು ಒಬ್ಬ ಗ್ರಾಮ ಪಂಚಾಯತಿ.
ಈಗ ಇವ್ರ ಏನ್ ಹೇಳ್ತಾರೆ, ಬೇರೆ ಹೊಲ್ದಾಗ ಗಿಡ ಕಿತ್ತರೆ ನನ್ನ ಕೇಳು ಅಂತಾರೆ. ಈಗ ಅವ್ರು ಹೇಳಾರ 4 ತೆಂಗಿನ ಮರ ಹೋಗ್ತಾವೆ ಇವ್ರದಾಗಿ ಬಿಟ್ಟಿದೀವಿ, ಇನ್ನೂನು ಅವ್ರದ್ದು ಅಲ್ಲಿ ರೋಡ್ ಆಗೈತೆ. ಅವ್ರೇನ್ ಹೇಳಿದ್ದು ನೋಡಪ್ಪ, ಎಲ್ಲರ ಹೊಲ್ದಾಗ ಕಿತ್ತರೆ ನಂದು ಕಿತ್ಕೊಂಡು ಹೋಗು, ಇಷ್ಟೇ ಕೇಳೋದು ಅವ್ರು.
ಇವಾಗ ಗೌಡ್ರೆ ತಹಸೀಲ್ದಾರ್ರೆ ಬಂದು ನಾನು ಅಡಿಷನ್ ಕೊಡ್ತೀನಿ ಅಂತಂದ್ ಇವಾಗ ಅವ್ರ ಚೇಂಬರ್ನಾಗೆ ಹೇಳೇವ್ರಿ. ಇವಾಗ ಅವ್ರು ಬರೋತಕ ಕಾಯ್ಯಾನ ಅಷ್ಟೇ, ಇನ್ನೇನಿಲ್ಲ.
ನಾವು ಅವ್ರನ್ನ ಫಸ್ಟ್ಗೆ ಜಿಂಜಪ್ಪ ಗುಡಿ ಸ್ಟಾರ್ಟಿಂಗೇನೆ ಬಂದಿದ್ರು.
ಬತ್ತೀವಿ ಅಂತ ಹೇಳ್ಯಾರ.
ನಾವ್ ಇಲ್ಲ ನಕಾಶಿ ರೋಡೇ ಕೊಡ್ಬೇಕು ಅಂತ ಹಠ ಮಾಡೋ ಹೊತ್ತಿಗೆ ನೋಡಪ್ಪ ಕಾನೂನಾಗೆ ಸೈಡ್ ಕೊಡಕ್ಕೆ ಆದ್ಯತೆ ಐತೆ, ಅವ್ರಲ್ದ ನಾ ಅವ್ರಿಗೆ ರೋಡ್ ಮಾಡಿಸ್ಕೊಡಕ್ ಹೇಳ್ತೀನಿ. ನೀವು ಮುಂದೂ ಅಷ್ಟೇ ಯಾರ ರೈತರಿಗೂ ನಾನು ನಕಾಶೆಗೆ ಬಿಡಕ್ಕಾಗಲ್ಲ, ಸೈಡ್ನಾಗ ಕೊಡ್ತೀನಿ ಅಂದ್ರೆ ಅಲ್ಲೇ ಮಾಡ್ಕೊಂಡು ಹೋಗ್ಬೇಕು, ನೀವು ನಕಾಶಿನೇ ಹಠ ಮಾಡಂಗಿಲ್ಲ ಅಂತ ಅವರೇ ನಮ್ಗೆ ವಾರ್ನಿಂಗ್ ಕೊಟ್ಟಿದ್ರು. ಅವರೇ ವಾರ್ನಿಂಗ್ ಕೊಟ್ಟಿದ್ರು ತಹಸೀಲ್ದಾರ್.
ಅದ್ರಂತೆಲ್ಲ ಮಾಡ್ಕೊಂಡ್ ಬಂದಿದೀವಿ ಸರ್.
ಅದ್ರಂತೆಲ್ಲ ಮಾಡ್ಕೊಂಡ್ ಬಂದಿದ್ವಿ.
ಒಬ್ಬ ರೈತಂದು ಅವ್ನ್ ಎಲ್ಲಿ ಜಮೀನ್ ಐತೆ, ನೀನ್ ಎಲ್ಲಿಂದ ಬಿಡ್ತೀಯಪ್ಪ, ಇಲ್ಲಿ ನಿನ್ ಹೊಲ್ದಾಗ ಕೆಲಸ ಮಾಡ್ತಾ ಐತೆ ಅಂತಂದೇಳಿ ಅಲ್ಲಿಂದಲೇ ಅವ್ರ ತಗಳಿಂದಲೂ ಕೇಳ್ಕೊಂಡ್ ಬಂದಿದೀವಿ.
ಬೋರ್ ಇದ್ರೆ ಬಿಡ್ರಿ, ಮನೆ ಇದ್ರೆ ಬಿಡ್ರಿ, ತೋಟ ಇದ್ರು ಬಿಡ್ರಿ, ಸೈಡ್ನಾಗೆ ಬೈಲ ಕೊಟ್ರು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದಾರೆ ಅವ್ರು. ನಾವು ಅದ್ರಂತೆ ಪಾಲಿಸಿದೀವಿ. ಬರ್ತಾರೆ ಹೆಂಗ ಗೊತ್ತಿಲ್ಲ ಸರ್, ಇವಾಗ ಕಳಿಸಿದ್ದಾರೆ. RI sir ಬಂದಾರೆ, ಸೆಕ್ರೆಟರಿ ಸಾಹೇಬ್ರು ಬಂದಾರೆ, ಈಗ ನಮ್ಮ ತಾವರೆಕೆರೆ ಇದರಿಂದ ಪೊಲೀಸ್ನವ್ರು ಬಂದಿದ್ದಾರೆ, ಸರ್ವೆ ಆಫೀಸ್ನವ್ರು ಬಂದಾರೆ. ಇವತ್ತು ಲಾಸ್ಟ್ ಬಿಡಿಸ್ಕೊಟ್ರೆ ಕೊಡ್ಲಿ, ಕೊಡ್ದಿರಿ ಇವ್ರ ಹೆಸರಿನ ಮೇಲೆ ನಿಂತ್ಕೊಂಡ್ಬಿಡ್ಲಿ ಅಲ್ಲೇ. ನಾವಿನ್ ನೋಡೋಣಕ್ಕಾಗಲ್ಲ, ನಮ್ಮ ತರಲೆ ಅಂತಂದೇಳಿ ಪಟ್ಟ ಕಟ್ಬಿಟ್ಟಾರೆ
ನಾನ್ ಕೇಳಕ್ ಸನ್ನಿವೇಶ ಒಂದೇ ಒಂದೇ ಸರ್.
ಏನಿಲ್ಲ ಸರ್,
ಶಾಸಕರು. ಅವರು ಸ್ಟಾರ್ಟಿಂಗ್ ಹೇಳ್ತೀನಿ ಕೇಳ್ರಿ, ಹೋದ ವರ್ಷ ನಮಗೆ ಸ್ಕೂಲ್ ಬಿದ್ದಿತ್ತು, ನೋಡಕ್ ಮಾಜೂರಿ ಬಂದಿದ್ರು. ನಾನು ಒಂದ್ 2-3 ಸಾರಿ ಮನವಿ ಕೊಟ್ಟಿದ್ದೆ. ಏ ಅದಾಗಲ ರೋಡ್ ಹೇಳ್ತೀಯಲ್ಲ, ಯಾವ್ದು ನಡಿಯ ಹೋಗೋಣ, ಕೊಡಿ ಹೇಳ್ಕು ಜಿಂಜಪ್ಪ ಹುಡುಗ ರೋಡ್ ಐತೆ ಅಂತ ಹೇಳಿ ನಡಿಯ ನೋಡೋಣ ಅದು ಸೀದಾ ಅಲ್ಲಿಗೆ ಕರ್ಕೊಂಡು ಹೋದ್ರು. ಅವರು ಓನರು ಒಬ್ರು ಹೆಣ್ಮಕ್ಳಿದ್ರು, ಕರೆದ್ರು, ಏನಮ್ಮ ನಕಾಶೆ ರೋಡ್ ಐತ್ ಬಿಡು ಸರ್, ನಮ್ಗೇನು ಗೊತ್ತಿಲ್ಲ. ನೋಡಮ್ಮ ರೋಡ್ ಐತಿ, ಅವ್ನು ಸುಳ್ಳು ಹೇಳಲ್ಲ, ಈಗ ನಿನ್ನ ಹೊಲ ಧ್ವನಾಗದ ಅದು ಬೇಡ, ಸೈಡ್ನಾಗ ಮಾಡ್ಕೊಂಡು ಹೋಗು ಅಂತಂದು ಹೇಳಿದ್ರು. ಅವು ಅಮ್ಮನು ಒಂದ್ ವರ್ಷ ಸತಾಯಿಸ್ತು ನಮ್ಮನ್ನ. ಒಂದು ವರ್ಷ ಸತಾಯಿಸಿ ಲಾಸ್ಟಿಗೆ ಅಂತಿಮಕ್ಕಾದಾಗ ಯಾರೋ ಅರ್ಜಿ ಕೊಟ್ಟು 4 ತಹಸೀಲ್ದಾರ್ ಹೋದ್ರು. ಇವ್ರು 5ನೇರು ತಹಸೀಲ್ದಾರ್ ಇವ್ರು. ನಾವು ಅರ್ಜಿ ಕೊಟ್ಟ ಮೇಲೆ 2023ರಾಗ ಇವ್ರು ಬಂದಾಗ ಸರ್ವೆ ಬಂದ್ ಮಾಡಿರು. ಆ ಅಮ್ಮ ಒಪ್ಲಿಲ್ಲ, ಇಲ್ಲ ನಾವು ಬಿಡಕ್ಕಾಗಲ್ಲ, ಸೈಡಿಗೆ ಬಿಡ್ತೀವಿ ಅಂತ. ಇಲ್ಲ ನಾನು ಆಕಾಶಗೆ ಬಿಡ್ಬೇಕು ಅಂತ ಹಠ ಮಾಡಿದಾಗ ತಹಸೀಲ್ದಾರೇ ಖುದ್ದಾಗಿ ಬಂದು ಬೇಡ ಅನ್ಯಾಯ ಆಗುತ್ತೆ, ಅದೆಲ್ಲ ಪೈಪ್ ಲೈನ್ ಅದು ಐತೆ, ಬೇಡ ನಿನ್ಗೇನು ಸೈಡ್ನಾಗೆ ಮಾಡಿ ಕೊಡ್ಸೋ ಜವಾಬ್ದಾರಿ ನಂದು ಅಂತ ಹೇಳಿರು. ಹೇಳೋ ಹೊತ್ತಿಗೆ ನಾವು ಇವಾಗ ಅವರು ಪಾಪ ಅಲ್ಲಿ ಎರಡು ಕಡೆ ಹಳ್ಳ ಬರುತ್ತೆ, ಎರಡು ಕಡೆಗೂ ಕಣ್ಣಿಗೆ ಕೊಟ್ಟವ್ರೆ, ಕಣ್ಣಿಗೆ ಈಗ ರೋಡ್ ಮಾಡೋದು ಒಂದೇ ಇರೋದು. ಈಗ ನಮ್ಮ JCBಗೆ ಅವರೇ ಕಾಯ್ತಾ ಇದಾರೆ, JCB ಪುರ್ಸತ್ತಿಂದ ಹೋಗಿಲ್ಲ. ಈಗ ಉಳ್ದಾರ ಇವ್ರು ಬಿಡ್ಬೇಕೀಗ.
ನಾವ್ ಯಾರಿಗೂ ಅನ್ಯಾಯ ಆಗಕ್ ನಾವ್ ಹೇಳ್ತಾ ಇಲ್ಲ ಸರ್. ನಿಮ್ಗೆ ನಿಮ್ ಜಮೀನಾರ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಕೊಡ್ರಿ.
ಈಗ ಒಬ್ಬ ತಾಲೂಕು ಅಧಿಕಾರಿಗಳು ಎಲ್ಲಾ ಹೊಲಕ್ಕೂ ಹೋಗಿ ಹೇಳಕ್ ಆಗುತ್ತಾ? ಆಗುತ್ತಾ? ಏನೋ ಒಂದ್ ಹೊಲ ಎರಡು ಹೊಲ ಬಗೆಹರಿಸ್ಬೋದು. ನಾವು ಅದಕ್ಕೆ ಅವ್ರನ್ನೇ ಆಗಾಗ್ಲೇ ನಾವು ಅವ್ರ ಕಣ್ಣಿಕ್ಕಿರ ಏನಂತಾರೆ ಹೇಳು, ಎಲ್ಲ ಹೊಲಕ್ಕೂ ಹೋಗಕ್ ಆಗುತ್ತಾ?
ಸರಿಯವರೆಲ್ಲ?
ಒಬ್ಬ ಮಗಳ ಮಾಡ್ಕೊಂಬಂದ್ಮೇಲೆ ಇನ್ನೊಬ್ಬ ಬರ್ಕೊಂಬಂದ್ಮೇಲೆ ತಾನು ರೈತ ಆಗಿ.
ಹಾ?
ಎಲ್ಲ ಸ್ಟ್ರೈಟ್ ಮಾಡಿ.